ಶಿಕ್ಷಕರು ಮಾನವ ಶಿಲ್ಪಿಗಳಿದ್ದಂತೆ, ವಿದ್ಯಾರ್ಥಿಗಳು ಉತ್ತಮ ಪ್ರಜೆಯಾಗಲು ಶಿಕ್ಷಣವೇ ಬುನಾದಿ: ಶಾಸಕ ಟಿ ರಘುಮೂರ್ತಿ. ಶಿಕ್ಷಕರು ಮಾನವ ಶಿಲ್ಪಿಗಳಿದ್ದಂತೆ, ವಿದ್ಯಾರ್ಥಿಗಳು ಉತ್ತಮ ಪ್ರಜೆಗಳಾಗಲು ಶಿಕ್ಷಣವೇ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗಾಗಿ ಶಿಕ್ಷಕರು ಮಕ್ಕಳಲ್ಲಿ ಪಠ್ಯಪುಸ್ತಕದ ಪಾಠಗಳ ಜೊತೆಗೆ ಉತ್ತಮ ಮೌಲ್ಯಗಳನ್ನು ಬೋಧಿಸುವ ಮೂಲಕ ದೇಶಕ್ಕೆ ಉತ್ತಮ ಕೊಡುಗೆ ನೀಡುವ ಜವಾಬ್ದಾರಿಯನ್ನ ಹೊಂದಿದ್ದಾರೆ. ಹೀಗಾಗಿ ಶಿಕ್ಷಕ ವೃತ್ತಿ ಎಂಬುದು ಪವಿತ್ರವಾದ ವೃತ್ತಿಯಾಗಿ ಪರಿಗಣಿಸಲಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ತಿಳಿಸಿದರು. ನಗರದ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಭಾವಚಿತ್ರಕ್ಕೆ ಪುಷ್ಪನಮನ ಹಾಗೂ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜಕಾರಣಿಯಿಂದ ಹಿಡಿದು ಕೂಲಿ ಮಾಡುವವರೆಗೂ ಅವರ ಭವಿಷ್ಯದಲ್ಲಿ ಶಿಕ್ಷಕರು ಪ್ರಮುಖ ಪಾತ್ರ ನಿರ್ವಹಿಸುತ್ತಾರೆ. ಶಿಕ್ಷಕರಿಲ್ಲದಿದ್ದರೆ ಯಾರ ಜೀವನವೂ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಸುಜಾತ, ನಗರಸಭೆ ಸದಸ್ಯೆ ಕವಿತಾ ಮಾತನಾಡಿದರು. ಈ ವೇಳೆ ನಿವೃತ್ತಿ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಜಯತುಂಬಿ, ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಜಯತುಂಬಿ, ಉಪಾಧ್ಯಕ್ಷರಾದ ಸುಜಾತ ಪ್ರಹ್ಲಾದ್, ಶಿಕ್ಷಕರಾದ ಶ್ರೀಕಾಂತ್, ನಗರಸಭೆ ಸದಸ್ಯರಾದ ರಾಘವೇಂದ್ರ, ರಮೇಶ್ ಗೌಡ, ಕವಿತಾ ಬೋರಯ್ಯ, ನಾಮನಿರ್ದೇಶನ ಸದಸ್ಯರಾದ ಬಡಗಿ ಪಾಪಣ್ಣ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಗದ್ದಿಗೆ ತಿಪ್ಪೇಸ್ವಾಮಿ, ಪ್ರಾಂಶುಪಾಲರಾದ ಲೀಲಾವತಿ, ಉಪನಿರ್ದೇಶಕರಾದ ಮಂಜುನಾಥ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV 4 news, Challakere.
ನಿರ್ವಹಿಸ್ತೀವಿ ಬಹಳಷ್ಟು. ಆದ್ರೆ ಆ ವೈದ್ಯರು ಅಷ್ಟೇ ಮುಖ್ಯ. ಆದ್ರೆ ಆ ಶಿಕ್ಷಕ, ವೈದ್ಯ, ಸೈನಿಕ, ರೈತ ಇವರೆಲ್ಲ ಬರ್ತಾರೆ. ಆದ್ರೆ ಎಲ್ಲರೂ ಒಂದೊಂದು ಕಾರ್ಯನಿರ್ವಹಿಸ್ತಾರೆ. ಬಹುಶಃ ಎಲ್ಲ ಒಬ್ಬ ವೈದ್ಯ ಸರಿಯಾದ ರೀತಿಯ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದ್ರೆ ಆ ವ್ಯಕ್ತಿ ಸತ್ತೋಗ್ತಾನೆ. ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ, ಜವಾಬ್ದಾರಿಯಿಂದ ವರ್ಸ್ಲಿಲ್ಲ ಅಂದ್ರೆ, ಆ ಮಗು ಸರಿಯಾಗಿ ಕಲೀಲಿಲ್ಲ ಅಂದ್ರೆ ಬಹುಶಃ ಇಡೀ ಜೀವನನೇ ಬೇರೆ ರೀತಿಯಾದ ವ್ಯಕ್ತಿತ್ವವನ್ನು ಹೊಂದಕ್ಕಾಗ್ತದೆ. ಯಾಕಂದ್ರೆ ನಮ್ಗೇನು ಕುವೆಂಪು ಅವರು ಹೇಳ್ತಾರೆ, ನಮ್ಮ ವಿಶ್ವಕವಿ ಕುವೆಂಪು ಅವರು, ಮಗು ಹುಟ್ಟಂತ ಸಂದರ್ಭದಲ್ಲಿ ವಿಶ್ವ ಮಾನನಾಗಿ ಹುಟ್ಟುತ್ತೆ, ಬೆಳೀತಾ ಬೆಳೀತಾ ಅದು ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ನಿಮ್ಗೆಲ್ಲ ಗೊತ್ತಿದೆ. ಬಹುಶಃ ಅದನ್ನ ನಾವೆಲ್ಲ ನೋಡ್ತಾ ಇದೀವಿ. ಅವರ ಪರಿಸರ, ಅವ್ರು ಪಡೆದಂತ ಶಿಕ್ಷಣ, ಅವರ ತಂದೆ ತಾಯಿಲಿರ್ತಕ್ಕಂಥ ಸಂಸ್ಕೃತಿ, ಅವತ್ತು ಹೇಳಂತ ಭಾವನೆಗಳು, ತಾಯಿ ಯಾವತ್ತೂ ಕೂಡ ಒಳ್ಳೆ ಉತ್ತಮವಾದ ಆ ಒಂದು ಶಿಕ್ಷಣ ಅಂದ್ರೆ ಗುರುಗಿನ ಮೊದಲು ತಾಯಿನೇ ಶಿಕ್ಷಕಿ. ಆದ್ರೆ ನಿಮ್ಮ ಜವಾಬ್ದಾರಿ ಬಂದಂದ್ರೆ ಅವ್ರ ಅಕ್ಷರ ಜ್ಞಾನ ಪ್ರಾರಂಭ ಆಗ್ತದೆ. ಅದರ ನಂತರ ಏನು ವಾಸ್ತುಶಿಲ್ಪಿಗಳಂತ ನಾವು ಭಾವಿಸ್ತೀವಿ, ಇಂಜಿನಿಯರ್ಸ್, ಆರ್ಕಿಟೆಕ್ಟ್ ಅಂತ ಏನ್ ಹೇಳ್ತೀವಿ, ದೇಶ ಕಟ್ಟಂತವ್ರು, ಈ ನಾಡನ್ನ ಕಟ್ಟಂತವ್ರು, ಬಿಲ್ಡಿಂಗ್ ಕಟ್ಟಂತವ್ರು, ದೇವಾಲಯ ಕಟ್ಟಂತವ್ರು ಯಾರೆಲ್ಲ ಇದ್ದಾರೆ, ಅಂದ್ರೆ ವಿಶ್ವಕರ್ಮ ಸೇರಿ ಅವರು ಯಾವ ರೀತಿಯಾಗಿ ಒಂದು ಕೃತಿಯನ್ನ, ಒಂದು ಬಿಲ್ಡಿಂಗ್ ಅನ್ನ, ಒಂದು ಬ್ರಿಡ್ಜ್ ಅನ್ನ ಕಟ್ತಾರೆ. ನೀವು ಕೂಡ ಬಹಳಷ್ಟು ಮಾನವ ಶಿಲ್ಪಿಗಳು, ನೀವು ಮಾನವನ್ನ ನಿರ್ಮಿಸಂತ ಆರ್ಕಿಟೆಕ್ಟ್ಸ್ ನೀವೆಲ್ಲ. ಯಾಕಂದ್ರೆ.